ನೋಡಿ ಫ್ರೆಂಡ್ಸ್, ಇವರು ಅಣ್ಣಪ್ಪ ಲಮಾಣಿ ಅಂತ ಕರ್ನಾಟಕ ವಿಧಾನ ಸ ಪರಿಷತ್ತಲ್ಲಿ ಇವರು ಸೇವೆ ಸಲ್ಲಿಸ್ತಾ ಇದ್ದಾರೆ. ಇತ್ತೀಚಿನ ದಿನಗಳಲ್ಲಿ ವಯಸ್ಸಾದ ತಂದೆ ತಾಯಿಗಳನ್ನು ಓಲ್ಡ್ ಏಜ್ ಹೋಮ್ಗೆ ಹಾಕೋದೇ ಜಾಸ್ತಿ, ವೃದ್ಧಾಶ್ರಮ ಕಳಿಸ್ಕೊಡ್ತಾರೆ. ಮಕ್ಕಳನ್ನು ಸರಿಯಾಗಿ ಸಾಕೊಳ್ತಾ ಇಲ್ಲ, ಮಕ್ಕಳು ತಂದೆ ತಾಯಿನ ನೋಡ್ತಾ ಇಲ್ಲ, ಅವರನ್ನು ವೃದ್ಧಾಶ್ರಮ ಕಳಿಸಿಕೊಡುವ ಈ ಕಾಲಘಟ್ಟದಲ್ಲಿ ಇವರೊಬ್ಬರು ಮಾದರಿಯಾಗಿದ್ದಾರೆ. ಇವರು ತಮ್ಮ ತಾಯಿ ಸಲುವಾಗಿ ಒಂದು ದೇವಸ್ಥಾನನೇ ಕಟ್ಟಿದ್ದಾರೆ. ತಾಯಿ ಸಲುವಾಗಿ ದೇವಸ್ಥಾನ ಕಟ್ಟು ಅದಕ್ಕೆ ದಿನನಿತ್ಯನೂ ಪೂಜೆ ಮಾಡ್ತಾ ಇದ್ದಾರೆ ಮತ್ತು ತಾಯಿ ಹೆಸರಲ್ಲಿ ವಿಶೇಷವಾದ ವಿಧ ವಿಧ ಸೇವೆ ಮಾಡ್ತಾ ಇದ್ದಾರೆ. ಈ ತಾಯಿ ಸಲುವಾಗಿ ಒಂದು ದೇವಸ್ಥಾನ ಕಟ್ಟಿದ್ರಿ, ಯಾಕೆ ನಿಮ್ಗೆ ತಲೆಯಲ್ಲಿ ಬಂತು ಈ ದೇವಸ್ಥಾನ ಕಟ್ಟಬೇಕಂತ?
ತಾಯಿ ಆರೋ ತಾಯಿ ಆರೋಗ್ಯಗಿಂತ ನಮಗೆ ಹೋದ್ರೂ ಇವಾಗ ಚ ಅದೇ ರೂಪದಿಂದ ನಾವು ತಾಯಿ ಸೇವೆ ಮಾಡ್ಕೊಂಡ್ರೆ ನಮಗೆ ಪುಣ್ಯ ಬರಲಿ ಅಂತೇಳಿ ತಾಯಿಯ ಮತ್ತು ತಾಯಿ ಬಿಟ್ಟು ನಮಗೆ ದೇವರೇ ತಾಯಿ. ನಮ್ಗೆ ಫಸ್ಟ್ ತಂದೆ ತಾಯಿನ ಮೊದಲನೇ ಗುರು ತಂದೆ ತಾಯಿ ಅಂತ ಹೇಳ್ತಾರೆ. ಆ ಉದ್ದೇಶ ನಮ್ಮ ಜೊತೆ ತಂದೆ ತಾಯಿ ಜೊತೇಲಿ ಇದ್ವಿ, ಚೆನ್ನಾಗಿ ನೋಡ್ಕೊತೀವಿ.
ತಾಯಿ ನಿಮ್ಮ ಜೊತೆನೇ ಇದ್ರೆ ಅವ್ರದ್ದು ನೀವೇ ಚೆನ್ನಾಗಿ ನೋಡ್ಕೊಂಡಿದ್ರಿ.
ಇದಕ್ಕಿಂತ ಮುಂದೆ ಚೆನ್ನಾಗಿ ನೋಡ್ಕೊಂಡ್ವಿ. ಆದ್ರೂ ಮೂರ್ತಿ ಮಾಡಿ ಪೂಜೆ ಮಾಡಿದ್ರೆ ಇನ್ನೂ ಇದ್ರಕ್ಕಿಂತ ಅದ್ರ ಜಾಸ್ತಿನೇ ನೋಡ್ಕೊತ ಇದೆ ಬರುತ್ತೆ.
ಅಲ್ಲ, ಈಗ ತಾಯಿನ ಓಲ್ಡ್ ಏಜ್ ಹೋಮ್ಗೆ ಸೇರಿಸ್ತಾರೆ, ತಂದೆ ತಾಯಿನ ಸರಿಯಾಗಿ ನೋಡ್ಕೊಳ್ತಾ ಇಲ್ಲ ಮಕ್ಕಳು ಅನ್ನೋದೇ ಜಾಸ್ತಿ ಇದೆ. ಈಗ ನೀವು ದೇವಸ್ಥಾನನೇ ಕಟ್ಟಿದ್ರಿ, ಏನಂತಿದ್ರು?
ಇಲ್ಲ, ನಮಗೂ ತು ಒಳ್ಳೇದಾಗಿದೆ. ಬಟ್ ನಮ್ಗೆ ಮಾದರಿಯಿಂದ ಬೇರೆಯವ್ರಿಗೂ ಇದೇ ನಾನು ನನ್ನ ಮಾದರಿಯಿಂದ ಆಗಲಿ, ತಂದೆ ತಾಯಿಗೆ ಚೆನ್ನಾಗಿ ನೋಡ್ಕೊಳ್ಳಿ, ಆ ಉದ್ದೇಶವೂ ನನಗೆ ನನ್ನ ಮನಸ್ಸಲ್ಲಿ ಇದೆ.
ತುಂಬ ಧನ್ಯವಾದಗಳು sir.
Thank you sir.
ನಿಮ್ಮ ತಾಯಿ ಸಲುವಾಗಿ ಒಂದು ದೇವಸ್ಥಾನ ಕಟ್ಟಿದ್ರಂತೆ, ಏನು ವಿಶೇಷ, ಯಾಕೆ ಕಟ್ಟಿದ್ರಿ?
ನನ್ನ ನನ್ನ ಹೆಸರು ಅಣ್ಣಪ್ಪ ಆರ್ ಲಮಾಣಿ, ಕರ್ನಾಟಕ ವಿಧಾನ ಪರಿಷತ್ತಲ್ಲಿ ಜಮೀದಾರನಾಗಿ ಕೆಲಸ ಮಾಡ್ತಿದ್ದೀನಿ.
ಹಾಂ ಹಾಂ
ಸಾವಿರದ ಸಾವಿರದ ಒಂಬೈನೂರ ತೊಂಬತ್ತೆಂಟು ಎರಡು ಸಾವಿರ ಹತ್ತರಲ್ಲಿ ನಾನು ದೇವಸ್ಥಾನ ಕಟ್ಟಿದ್ದೀನಿ. ನಮ್ಮ ತಾಯಿ ಮದರ್ಸ್ ಡೇ ದಿವಸ ನಾನು ಫಂಕ್ಷನ್ ಮಾಡ್ಬೇಕಂತ ಪ್ರತಿ ದಿವಸ ಬೆಳಿಗ್ಗೆ ಸಾಯಂಕಾಲ ಪೂಜೆ ಆಗುತ್ತೆ.
ತಾಯಿ ಎಷ್ಟು ವರ್ಷ ಬದುಕಿದ್ರು?
ತಾಯಿ ವರ್ಷ ಐವತ್ತೆಂಟು ವರ್ಷ ಬದುಕಿದ್ರು ಸರ್. ತಾ ನಾವು ನಾಲ್ಕು ಜನ ಹೆಣ್ಮಕ್ಳು, ನಾಲ್ಕು ಜನ ನಾನು ಕೊನೆಯ ನಾನೇ ಒಬ್ಬನೇ ಕೊನೆಯವನು.
ನೀವು ಎಷ್ಟು ಜನ ಮಕ್ಕಳು? ಹಾಂ, ಯಾಕೆ ದೇವಸ್ಥಾನ ಕಟ್ಟಿಸ್ಬೇಕಂತ ನಿಮಗೆ ಮನಸ್ಸು?
ದೇವಸ್ಥಾನದಂದ್ರೆ ತಾಯಿ ಋಣ ಯಾವಾಗ ತೀರ್ಸೋಕ್ಕಾಗಲ್ಲ, ಈ ರೂಪ ಆದ್ರೆ ಮಾಡಿ ತೀರ್ಸ ತಾಯಿ ಋಣ ತೀರ್ಸೋಣ ಅಂತೇಳಿ ದೇವಸ್ಥಾನ ಕಟ್ಟಿ ಪ್ರ ತಾಯಿಗಾಗಿ ಒಂದು ದೇವಸ್ಥಾನ ಕಟ್ಟಿ ಪ್ರತಿಷ್ಠಾಪನೆ ಮಾಡಿ ಪೂಜೆ ಸ್ವೀಕಾರ ಮಾಡ್ತಾಯಿದ್ದೀವಿ.
ತಾಯಿಗಾಗಿ ಒಂದು ದೇವಸ್ಥಾನ ಕಟ್ಟಿದ್ರು. ಎಷ್ಟು ಖರ್ಚು ಮಾಡಿದ್ರ ಆ ದೇವಸ್ಥಾನ ಕಟ್ಟೋಕೆ?
ನಾವು ತಾಯಿ ಗರ್ಭಗುಡಿಗೆ ಮೊದಲು ನಾಲ್ಕು ಲಕ್ಷ ರೂಪಾಯಿ ಖರ್ಚು ಮಾಡಿದ್ವಿ.
ಹಾಂ
ಇವಾಗ ಸ್ವಲ್ಪ ದೊಡ್ಡದಾಗಿ ಬೆಳೆಸ್ಕೊಳ್ತಾ ಇದ್ದೀವಿ, ಇನ್ನೂ ಜೀರ್ಣೋದ್ಧಾರ ಮಾಡ್ತಾ ಇದ್ದೀವಿ.
ಹಾಂ
ದಸರಾ ಟೈಮಲ್ಲಿ ನವರಾತ್ರಿ ದೀಪ ಹಾಕ್ತೇವೆ, ಅನ್ನ ಸಂತರ್ಪಣೆ ಮಾಡಿಸ್ತೀವಿ, ಪ್ರಶಸ್ತಿ ಎಲ್ಲ ಪ ಪ್ರಸಾದ ವಿನಿಯೋಗ ಎಲ್ಲ ಮಾಡಿಸಿ ನವರಾತ್ರಿ ದಿವಸ ಐದು ದಿವಸ ದೀಪ ಹಾಕಿ ಪೂಜೆ ಮಾಡಿಸ್ತಾ ಇದ್ವಿ.
ನಿಮ್ಮದು ಸ್ವಂತ ಜಾಗ ಇತ್ತಾ?
ಸ್ವಂತ ಜಾಗ ಒಂದು ಸೈಟ್ ಇತ್ತು. ಆ ಜಾಗದಲ್ಲಿ ನಮ್ಮ ತಾಯಿ ಒಂದು ನೆನಪಿಗೋಸ್ಕರ
ತಾಯಿ ದೇವಸ್ಥಾನ ಕಟ್ಟೋಕ್ಕಿಂತ ಅವ್ರು ಜೀವಂತ ಇದ್ದಾಗ ಚೆನ್ನಾಗಿ ನೋಡ್ಕೊಳ್ಬೋದಾಗಿತ್ತು.
ಜೀವಂತ ಇದ್ರೆ ಚೆನ್ನಾಗಿ ನೋಡ್ಕೊಂಡಿವಿ.
ಹಾಂ,
ಬಟ್ ನಮ್ಮ ಐವತ್ತೆಂಟು ವರ್ಷದಲ್ಲಿ ಸ ತಾಯಿ ಇದು ಇದಾಯ್ತಲ್ಲ, ಅದಕ್ಕೆ ಆ ಉದ್ದೇಶಕ್ಕೆ ನಾವು ಚಿರಋಣಿ ಆಗಿ ನಾವು ತಾಯಿ ಸೇವೆ ಮಾಡ್ಕೊಂಡು ಇದು ಈ ರೂಪದ್ರ ಮಾಡಿ ತೀರ್ಸೋಣ ಅಂತೇಳಿ ತಾಯಿ ಸೇವೆ ಮಾಡ್ಕೊಂಡು.
ಬರೀ ತಾಯಿದೇ ಕಟ್ಟಿರಿ, ಯಾಕೆ ತಂದೆದು ಯಾಕೆ ಮಾಡಿಲ್ಲ?
ತಾಯಿ ತಂದೆದೇನು ಮಾಡಿಲ್ಲ, ತಂದೆ ಮಾಡ್ಬೇಕಂತಿದೆ. ಬಟ್ ಸದ್ಯ ನಾವು ಸ್ವಲ್ಪ ಇಂಪ್ರೂವ್ ಆಗ್ತಾಯಿದ್ವಿ, ಆಮೇಲೆ ನೋಡೋಣ ಕಟ್ಟೋಣ ಅಂತ.
ಅಲ್ಲ, ತಾಯಿದು ಎಷ್ಟು ಪಾಲಿರುತ್ತೆ, ತಂದೆದು ಅಷ್ಟೇ ಪಾಲಿರುತ್ತೆ.
ಆಮೇಲೆ ಫೋಟೋ ತನ್ ಪಾತ್ರ ಪಾ ತಾಯಿ ತಂದೆ ತಾಯಿ ಪಾಲು ಇಬ್ಬರು ಇರುತ್ತೆ. ಆದ್ರೂ ತಂದೆ ಒಂದು ಫೋಟೋ ಇಟ್ಟಿದ್ದೀವಿ ಅದರಲ್ಲಿ ಸದ್ಯ ಮಟ್ಟಿಗೆ. ಆಮೇಲೆ ನೋಡ್ಕೊಂಡು ಒಂದು ಮಾಡ್ಸೋಣ ಅಂತೇಳಿ ಒಂದು ತಾಯಿ ದೇವಸ್ಥಾನ ಒಂದು ನಾಲ್ಕು ಲಕ್ಷ ರೂಪಾಯಿ ಖರ್ಚು ಮಾಡಿದ್ವಿ.
ಎಷ್ಟು ಖರ್ಚು ಮಾಡಿದ್ರಿ ಅವಾಗ ತಾಯಿ ದೇವಸ್ಥಾನ ಕಟ್ಟೋದು? ನಾಲ್ಕು ಲಕ್ಷ ಖರ್ಚು ಮಾಡಿದ್ರಿ.
ನಾ ಮೂವ ಒಂದು ಸ್ಟ್ಯಾಚು ಕೃಷ್ಣ ಶಿಲೆಯಲ್ಲಿ ಬನವಾಸಿಯಲ್ಲಿ ಕೆತ್ತಿಸಿದ್ದೀವಿ. ಅದು ಮೂವತ್ತೆರಡು ರೂಪಾಯಿ ಸಾವಿರ ಮೂವತ್ತೆರಡು ಸಾವಿರ ಕೊಟ್ಟು ಕೆತ್ತಿಸಿದ್ದೀವಿ. ಮಂಜುನಾಥ್ ಹುಡುಗಾರ ಅಂತ ಹೇಳ್ಬಿಟ್ಟು ಕೃಷ್ಣ ಶಿಲೆ ಕೆತ್ತಿಸಿ ಮಾಡಿಸಿ ಪ್ರತಿಷ್ಠಾಪನೆ ಮಾಡಿದ್ದೇವೆ.
ಈಗ ಪ್ರತಿದಿನ ಪೂಜೆ ಮಾಡ್ತೀವಿ.
ಪ್ರತಿದಿನ ನಮ್ಮ ಅಣ್ಣ ಇದ್ದಾರೆ ಅಲ್ಲೇ. ನಾವು ದಸರಾ ಆಮೇಲೆ ಯುಗಾದಿ ದೀಪಾವಳಿ ಎಲ್ಲ ಹೋಗ್ತೀವಿ. ದೀಪಾವಳಿ ಯುಗಾದಿ ಹೋಗ್ತೀವಿ ನಾವು. ಆ ಟೈಮಲ್ಲಿ ಪೂಜೆ ಮಾಡಿಸ್ತೀವಿ, ಎಲ್ಲ ಕ್ಲೀನ್ ಮಾಡಿಬಿಟ್ಟು ಎಲ್ಲ. ಆಮೇಲೆ ತಾಯಿ ಸೇವೆಯಲ್ಲಿ ಆಮೇಲೆ ಮದರ್ಸ್ ಡೇ ದಿವಸ ಅದನ್ನು ಮುತ್ತೈದರಿಗೆ ಒಂದು ಒಂದು ಸನ್ಮಾನ ಥರ ಇಟ್ಕೊಂಡು ಒಂದು ಅರ್ಶಿನ ಕುಂಕುಮ ಕೊಡೋ ಥರ ವ್ಯವಸ್ಥೆ ಮಾಡ್ತೀವಿ.
ತಾಯಿ ಹೆಸ್ರಾಗಿ ಏನೆಲ್ಲ ಸೇವೆ ಮಾಡ್ತಾ ಇದ್ದೀರಿ?
ಆಮೇಲೆ ಅನ್ನ ಸಂತರ್ಪಣೆ ಮಾಡಿಸ್ತೀವಿ. ಪ್ರಸಾದ ಪ್ರಸಾದ ವಿನಿಯೋಗ ಮಾಡಿ ಬಂದ ಭಕ್ತಾದಿಗಳಿಗೆ ಎಲ್ಲ ನಾವು.